ಸೀರೆಗಾರ ಜಾಗ ಹುಟ್ಟ್ಯದ ನೋಡ್ಬೇಕಂತ ಬಂದೀನಿ ಅಂದೇನ.
ಏನಂದ್ರೆ ಅವ ಅಂಗಡಿ ಅವ?
ಏ ಅವನ ಅದು ಜಗದಾಗಿಲ್ದ ಮಳ್ಳು ಹೆಂಗ್ಸದ ಯಾವಾಗ ಕೇಳ್ಯದ ನಿನಗೆ?
ಹೌದು
ಅದು ಸೀರೆಯಾಗ ಜಗ ಹುಟ್ಟಬೇಕಾದ್ರೆ ಔಷಧ ಬೇರೆ ಬೇಕಂತ ಹೇಳ್ಬಿಟ್ಟು
ಹೌದು ಹೌದ್ರಿಪ್ಪ, ಬ್ಯಾರೆ ಬೇಕಲ್ಲ.
ಅದು ಅಪ್ಪನ ಔಷಧ ಬಾಟ್ಲಿಂದ ಬಿತ್ತಂದ್ರ ಅವಾಗ ಸೀರೆಯಾಗ ಜಗ ಹುಡ್ತದ. ಹೋ ಹುಚ್ಚ ಎಲ್ಲಿದೆ ಅಂತಂದು ಹೋಗಿ ಹೇಳೋದಕ್ಕಂದ ನಾವು.
ಹೌದು ಹೌದ್ರಿಪ್ಪ, ಸೀರೆ ಚಿನ್ನದ ತಟ್ಟ.
ಹಿಂಗ ಯಾ ದೇವಿ ತಂಗಿ ನಿಂದು?
ಹೌದ್ ಹೌದ್
ಬರೇ ದೇವಿ ಅನ್ನುವಂಥವು ಎರಡು ಅಕ್ಷರ ಅರ್ಥ ಹೇಳು.
ಹೌದು,
ಹಾ, ಒಂದೇ ತಲೆ ಹದಿನೆಂಟು ಕೈ ಅಂತ ಹೇಳಿ ಯೂಟ್ಯೂಬ್ದಾಗ ಬಿಟ್ಟಿವಿ, ಇನ್ನ ತನ ಜವಾಬಿಲ್ಲ ನಿನ್ನ ಬಲ್ಲಿ, ಬಿಡುಗಡೆ ಆಗಿಲ್ಲ.
ಅದು ಬಿಡುಗಡೆ ಆಗಿಲ್ಲ ಪ್ರಶ್ನೆ. ಹೌದು,
ಮತ್ತು ಈಗ ಅದು ಒಂದು ಕರಿ ಇರಲಿ ಬಿಡು. ದೇವಿ ಎಡ್ಡೆ ಅಕ್ಷರ ಅರ್ಥ ಏನು?
ಅಂದ್ರೆ ಏನದು ದೇವಿ ಅಂದ್ರೆ ಏನು?
ಪುಟ್ಟದೇಡ ಎಲ್ಲಾರು ಕುಂಡಿ ಒಳಸಿ ಏನ್ರಿ ಮಾಡ್ಲಕ್ಕೆ ಹೋಗ್ಬೇಡ, ಕೆಲಸ ಅಲ್ಲ.
ಹೌದು ಹೌದು
ದಿನಸುಗಳ ತೆಗಿ, ದಿನಸುಗಳು ತೆಗೆದಾಗ ಅದ್ರ ಕೆಲಸ.
ಹೌದ್ರಿ,
ದೇವಿ ಅಂತ ಹೇಳಿ ಎರಡು ಅಕ್ಷರ ಯಾಕಿಟ್ರು?
ಹೌದು
ದೇ ಅಂದ್ರೆ ಏನು, ವಿ ಅಂದ್ರೆ ಏನು?
ಹೌದು ಹೌದ್ರಿಪ್ಪ,
ಕಿವಿ ಸಿಕ್ತು ಒಬ್ಬನಿ ಕೈಯಾಗ ಏನು ಭಯಂಕರದೋ ಮರ ಅಂದವ.
ಹೌದು
ಇಷ್ಟು ಎಲ್ಲ ಕೂಡಿ ಏನಾದ್ರೆ ಅದು ಆನೆ ಅದ.
ಹೌದು ಹೌದ್ರಿಪ್ಪ,
ಅದಕ್ಕೆ ಅವರವರ ಭಾವದೊಳಗಿನ ವ್ಯವಹಾರಗಳವು.
ಹೌದು
ಈಗ ಇಲ್ಲೇ ವಿಚಾರ ನಿನಗೆ ದೃಷ್ಟ ಅಂತ ಹೇಳ್ತಾ ಇದ್ದೀನಿ. ಅವನಿಗೆ ಕೈ ಹಿಡಿದು ಭಗವಂತ ಬಂದು ಕೈಲಾಸಕ್ಕೆ ತಗೊಂಡು ಹೋದ.
ಹೌದು
ಭಯಂಕರ ಶುಚಿರ್ಭೂತವಾಗಿ ಪೂಜೆ ಮಾಡ್ತಿದ್ದ ಅಲ್ಲಿ ವೀರಶೈವ ಒಬ್ಬ ಎಲ್ಲಿ ಶಿವಲಿಂಗದಲ್ಲಿ.
ಹೌದು ಹೌದ್ರಿಪ್ಪ,
ಇವ ಬೇಡ್ರ ಕನ್ನಪ್ಪ ಅದೇ ಅಡವಿ ಒಳಗೆ ಬ್ಯಾಟಿ ಹೊಡ್ಯಾವ, ಅದೇ ಖಂಡದ ನೈವೇದ್ಯ ಹಿಡ್ಯಾವ. ಈ ಲಿಂಗಕ್ಕೆ ಬಡ ಬಡ ಬಂಧುಗಳಿಗೆ ಮೂರು ಸಾರಿ ಆ ಚಾಕರಿಸಿ ಉಗಳವ ಲಿಂಗದ ಮ್ಯಾಗ ಉಗುಳಿ ಮೂರು ಸಾರಿ ಮೆಟ್ಲೆ ಹೊಡಿತಿದ್ದ ಲಿಂಗಿ.
ಹೌದು, ಲಿಂಗದ ಮಾರಿಗೆ.
ಅದೇ ಅವನ ಭಾವದೊಳಗೆ ಪವಿತ್ರ ಆಗಿಬಿಟ್ಟಿತ್ತು.
ಹೌದು,
ಇವ ಶುಚಿರ್ಭೂತದಿಂದ ಪೂಜೆ ಮಾಡವ ಏನು ಮಾಡಿದ?
ಏನ್ ಮಾಡ್ತಾರ್ರಿ?
ಯಾ ಸುಳಿ ಮಗ ಹಿಂಗೆ ಯಾಕೆ ಮಾಡ್ಲಕತ್ತಾನೋ ಇವತ್ತಿನ ದಿವಸ ನೋಡ್ಬೇಕಂತ ತಿಳ್ಕೊಂಡು ಅವ ಅದೇ ಗುಡ್ಯಾಗ ಆಡ್ಕೊಂಡ.
ಹೌದು
ಅವ ಬೇಡ್ರ ಕನ್ನಪ್ಪ ಹಂಗೆ ಬಡ ಬಡ ಬರ್ನ ಹಂಗೆ ಮೆಟ್ಟಿನಿಂದ ಮ್ಯಾಗಿನ ಪುಷ್ಪಾದಿಗಳೆಲ್ಲ ಸರ್ಸನ ಕ್ಯಾಕರಿಸಿ ಮೂರು ಸಾರಿ ಉಗುಳನ ಮೂರು ಸಾರಿ ಮೆಟ್ಲೆ ಹೊಡೆದೇ ಬಿಟ್ಟ.
ಹೌದು ಹೌದು
ಹಂಗೆ ತೆಕ್ಕಿ ಬಿದ್ದವ. ಏನು ಶುಚಿರ್ಭೂತ ಪೂಜೆ ಮಾಡವ್ರಿ ವಿದ್ಯಾಶ್ರೀ ಅಂತವ.
ಹೌದು ಹೌದ್ರಿಪ್ಪ,
ಅವಾಗ ಅವನಿಗೆ ಇವ ಎತ್ತೋಗಿ ಇವನಿಗೆ ಅವ ಎತ್ತೋಗಿ ನಡೀತು ಗುದುಮುರಿಗೆ ಈ ಗುಡಿಯಾಗ.
ಹೌದು
ಭಗವಂತಂದ ಮಕ್ಕಳಿಬ್ರು ನನ್ನ ಕೈಯಾಗ ಸಿಕ್ಕಾರ ಈಗ ತಿಳಿತದಿರು ಇಬ್ರು ಪರೀಕ್ಷೆ ಅಂದವ.
ಹೌದು ಹೌದ್ರಿಪ್ಪ,
ಒಂದು ಕೋಟಿ ಸಿಡಲು ಒಮ್ಮೆ ಬೆದ್ದಂಗೆ ಸಪ್ಪಳಾಗಿ ಬಿಡ್ತೀರಿ. ಇವ ಏನು ಶುಚಿರ್ಭೂತ ಪೂಜೆ ಮಾಡ್ತೀನಿ ನೋಡ್ರಿ, ಬೆಟ್ಟ ಹಾರಿಬಿಟ್ಟ ಯಪ್ಪೋ ಸಾಯ್ತೀನಿ ಅಂತ ಹೇಳಿ.
ಹೌದು ಹೌದ್ರಿ, ಗುಡಿಯಂದ ಹೊರಗೆ ಹೋದ.
ಬೇಡ್ರ ಕನ್ನಪ್ಪ ಏನತ್ತಾನ, ನಾ ಸತ್ರ ಸಾಯಲಕ ನಮ್ಮ ಅಪ್ಪಗೆ ಏನಾರ ಆಗಂಗ ತಿಳ್ಕೊಂಡು ಲಿಂಗಕ್ಕೆ ಅಪ್ಕೊಂಡ್ಬಿಟ್ಟ.
ಹೌದು ಹೌದು, ತೆಕ್ಕಿ ಬಿಡ್ಕೊಂಡ.
ಹಿಂದ್ಗಡೆ ನೋಡ್ದಾನ ತೆಗೆದು ಲಿಂಗದ ಕಣ್ಣೊಳಗೆ ನೀರು ಬರ್ಲಕತ್ತಿದ್ದು. ಪರಮಾತ್ಮ ಪರೀಕ್ಷೆ ಮಾಡಿದ್ನಲ್ಲ, ಪರೀಕ್ಷೆಕ್ಕಾಗಿ ಅಲ್ಲಿ ವರಿಗಲ್ಲಿ ಇಟ್ಟಾನ.
ಹೌದು ಹೌದು ಹೌದ್ರಿ,
ಯಪ್ಪ ನಮ್ಮಪ್ಪನ ಕಣ್ಣಿಗೆ ಏನೋ ಬಡದಂಗೆ ಕಾಣ್ತದ ತಿಳ್ಕೊಂಡು ತನ್ನ ಕಣ್ಣು ಗುಡ್ಡಿನೇ ತೆಗೆದು ಆ ಲಿಂಗಕ್ಕೆ ಹಚ್ಚಿದ.
ಹೌದು
ಇನ್ನು ಮತ್ತೊಂದು ಕಣ್ಣು ಕೊಡ್ಬೇಕಲ್ಲ ಲಿಂಗಕ್ಕೆ, ಅಲ್ಲಿ ಹೆಬ್ಬಟ್ಟು ಹಚ್ಚಿ ಗಣ್ಣು ಗುಡ್ಡಿ ಕಿತ್ತಿ ಹಚ್ತಿದ್ದ ಆ ಲಿಂಗದೊಳಗಿಂದೆ ಭಗವಂತ ಎದ್ದ.
ಹೌದು ಹೌದ್ರಿ, ಹೌದು ಹೌದ್ರಿಪ್ಪ,
ಹಿಂಗ ಕಠೋರವಾದ ಭಕ್ತಿ ಇದ್ದಿದ್ದಿಲ್ಲ ಅಂದ್ರೆ ನೀ ಏನು ಕುಂಕುಮ ಹಚ್ಚಿದ್ರು ಇಲ್ಲ, ನೀ ಮುಕ್ಕಳಿಗೆ ಹೆಂಡಿ ಹಚ್ಕೊಂಡ್ರು ಇಲ್ಲ.
ಅಂಡಿ ಹಚ್ಚೂರಿಲ್ಲ. ಹೌದು
ಇವು ಬೇಡ ಕಲ್ಲಕ್ ಮಲ್ಲಕ್ ವ್ಯವಹಾರಗಳು.
ಹೌದು
ನಿನ್ನ ಭಾವ ಶುದ್ಧ ಇದ್ದಿಲ್ಲ ಅಂದ್ರೆ ಏನು ಮಾಡೋದು? ಭಾವ ಶುದ್ಧ ಇಲ್ಲದ ಪೂಜೆ ಎಷ್ಟು ದಿವಸ ಮಾಡಿದ್ರೇನು?
ಹೌದು ಹೌದ್ರಿಪ್ಪ.
ಇವರು ದೇವಿ ಭುವನಕ್ಕೆ ಇಳಿದು ಬಂದಳತ್ರಿ, ಕೇಳಿದ್ರಿಲ್ಲ?
ಹೌದು ಹೌದ್ರಿಪ್ಪ, ಭೂಮಿಗೆ ಕೇಳ್ದು ಬಂದಾಳತ್ತ.
ತಾಯಿ ಭುವನಕ್ಕೆ ಇಳ್ದಿ ಚಂಡ ಮುಂಡ್ರಿಗೆ ಹೊಡೆದಿ, ನಿಮ್ಮ ಗಂಡಸರೆಲ್ಲ ಎಲ್ಲಿ ಹೋಗಿದ್ರಿ ಅಂತ ಕೇಳಿದ್ದಿ ತಂಗಿ.
ಹೌದು ಹೌದು
ಅವ್ರ ಕಾರಸ್ತಾನ ನಿನಗೇನು ತಿಳಿತದ?
ಹೌದು
ಅಂಥ ಚೊಲ್ಲಕ್ಕೆ ದೈತರಿಗೆ ಹೊಡಿಬೇಕಾಗಿದ್ರ, ಗುಬ್ಬಿಗೆ ಹೊಡಿಬೇಕಾಗಿದ್ರೆ ಸರ್ಪಾಸ್ತ್ರ ಯಾಕ ತಿಳಿದುಕೊಂಡು ಹೆಂಗಸರ ಕೈಲಿ ಹೊಡೆಸದ ಭಗವಂತ.
ಹೌದು ಹೌದ್ರಿಪ್ಪ.
ಇದು ನಿನಗೇನು ಗುರ್ತದ, ನೀ ತಿಳ್ಕೊಂಡಿದ್ದಿ ನಮ್ಮ ದೇವಿ ಬಲ ಅಂತೇಳಿ.
ನಾನೇ ಭಾರಿ ಅಂತ ಹೇಳಿ.
ಇಲ್ಲಿ ಹಾಲು ಮತದವ್ರು ಇದ್ದೀರಿ, ಅವ್ರ ಹೆಸರು ಹೇಳಂಗಿಲ್ಲ. ಆಗಿ ಯಾರಿಗೆ ಕಟ್ಟಿ ಹೋಗದಾನ ಮಾಳಿಂಗರ ಆಕಿ ಹೆಸರು ಹೇಳಲ್ಲ.
ಹೌದು
ಅಲ್ಲಿ ಸಿಡ್ಯಾಣ ಭೂಮಿ ಒಳಗೆ ಒಬ್ಬಾಕಿ ಸರ್ಪಿ ಹಚ್ಚಿ ಕಟ್ಟ್ಯಾನ ಇಲ್ಲಿ ಮಾಳಿಂಗರ ಕಟ್ಟ್ಯಾನ ಇಲ್ಲ?
ಹೌದು ಹೌದು ಕಟ್ಟಾನ.
ಎಲ್ಲಿ ಹೋಗಿದ್ರಿ ನೀವು ಹೆಣ್ಣು ಆಡೋರೆಲ್ಲ?
ಎಲ್ಲಿ ಹೋಗಿದ್ರಿ? ಮಸೂತ್ಯಾಗ ಹೋಗಿದ್ರೇನು?
ಆಕಿ ಹೆಸರು ಹೇಳಲ್ಲ, ನಾನೇ ಶಾಣೆತನ ಕಲ್ಸ್ದಂಗೆ ಆಗ್ತದ ಶೇಕು.
ಹೌದು
ಸರ್ಪಿ ಹಚ್ಚಿ ಬಿಗದಾನ ಆಕಿಗೆ.
ಹೌದು.
ಎಲ್ಲಿ ಹೋಗಿದ್ದೀರಿ ನಾಗೇಶ್ ಅವರೆಲ್ಲ?
ಹುಳ ಹತ್ತಲಕ್ಕೆ ಹೋಗಿದ್ರಿ.
ಒಳ್ಳೇದು.
ಹೌದು
ಏನೇನು ಮಾಡಿ ಬಾಜಾರ ಮಾಡ್ಬೇಕತ್ತಳ ತಂಗಿ, ಹಂಗಾಗಲ್ಲ ಬಾಜಾರ.
ಹೌದು
ಎಲ್ಲರೂ ಸಂತಿ ಮಾಡ್ತಾರಂತ ಹೇಳ್ಕೆ ನಾಯಿ ತಯಾರೈತೈತ್ರಿ ಸಂತಿಗೆ.
ಹೌದು ಹೌದ್ರಿಪ್ಪ, ಅರ್ಬಿ ಉಟ್ಕೊಳ್ಳಾರ್ದೆ.
ಬತ್ತಲೇ ಮೊದಲೇ ಮಾಲಕ್ಕೆಲ್ಲ ಬೈದ, ಬ್ಯಾಡ ಬರಬೇಡ ಹಳಿ ಅಂತ ಹೇಳಿದ್ರು ಕೇಳಿಲ್ಲ ಕುರ್ಸಾಲೆ ನಾಯಿ.
ಹೌದು ಹೌದು
ನಡೆದೇ ಬಿಡ್ತೀರಿಪ್ಪ. ಅವಾಗೆಲ್ಲ ಎತ್ತಿನ ಗಾಡಿ ಕಟ್ಕೊಂಡು ಸಂತಿಗೆ ಹೋಗ್ತಿದ್ರು.
ಹೌದು ಹೌದ್ರಿಪ್ಪ.
ಇದು ನಡಬರ್ಕ್ ಹೋಗ್ತಿತ್ರಿ ನಾಯಿ.
ಗಾಡಿ ಬಡ್ಡ್ಯಾಗ
ನಾಯಿ ತಲೆಯಾಗ ಏನಿತ್ರಿ, ಈ ಗಾಡಿಗೆ ಮಾಲಕಗೆ ಎತ್ತುಗಳಿಗೆ ನಾನೇ ತೊಗೊಂಡು ಹೊಂಟಿ ನಿಂತಿತ್ತ ನಾಯಿ.
ಏನಿತ್ರಿಪ್ಪ? ಹೌದು ಹೌದು, ಅದ್ರ ತಲೆಯಾಗ ಮೂಡಿತ್ ಹಂಗ
ಅದಕ್ಕೆ ನಿನ್ನ ದೇವಿ ದೇವಿ ಅಂತ ಹೇಳಿ ನಿನಗೊಂದು ಮೊಳ ಬಿಡೋದ ವಿದ್ಯಾಶ್ರೀ.
ಹುಚ್ಚಿಡದ ಮಳ್ಯಾಕ ಮತ್ತ.
ಬರೇ ಪರಮಾತ್ಮನ ಭಕ್ತರ ಕೈಯೊಳಗೆ ಒತ್ತಾಡಾಳಕಿ, ಭಗವಂತನ ಆಟ ಆಕಿಗೆ ಏನು ತಿಳಿತದ?
ಹೌದು ಹೌದ್ರಿಪ್ಪ. ಹೌದು
ನಿಮ್ಮ ಪರಮಾತ್ಮನ ಬಳಿ ಏನದ ಅಂತ ಕೇಳ್ತಾಳೆ ಕೊಡ್ಲಾಕ.
ಹೌದು, ಏನಾದ್ ಕೇಳ್ತಾರ್ರಿ.
ಆ ಪರಮಾತ್ಮಂತೂ ಬಿಡು. ಇದೇ ಹನ್ನೆರಡನೇ ಶತಮಾನದಲ್ಲಿ ಬುಡ್ರ ಖ್ಯಾತ ಈಗ ಜೇರ್ಕಿಂಡಿಲೆ ಸುವರ್ಣ ನಾಣ್ಯಗಳು ಬರಕದ ಪರಮಾತ್ಮ.
ಹೌದು ಹೌದ್ರಿಪ್ಪ.
ಕಾಯಕವೇ ಕೈಲಾಸ ಅಂತ ಹೇಳಿ ಬಸವಣ್ಣವರು ಬೋರ್ಡಿತ್ತು. ಕಾಯಕ ಮಾಡಲಾರ್ದೆ ಎಂದೂ ಪ್ರಸಾದ ಕೈ ಬಾಯಾಗ ಹಾಕ್ತಿದ್ದಿಲ್ಲ ಅವರು.
ಹೌದು ಹೌದ್ರಿ.
ಎಲ್ಲರೂ ಕಾಯಕ ಜೀವಿಗಳಿದ್ರು.
ಹೌದು
ಯಾಕಂದ್ರೆ ಭಾಳ ಒತ್ತಿ ಹೊಡಿ ಒತ್ತಿ ಹೊಡಿ ಅಂತ ನೀವೇನು ಸೊ ಒಂದು ಜೂಚಾಟಕ್ಕೆ ಬಿದ್ದಂಗೆ ಬಿದ್ರಿ ಅಂದ್ರೆ ನಾವು ಆಡುವಂಥ ಮಾತು ಬೇರೆ ಕಡೆ ಪೆಟ್ಟಾತವ.
ಹೌದ್ರಿ.
ಇದು ವಿಚಾರ ಮಾಡ್ಕೊರಿ ಜ್ಞಾನಿಗಳು.
ಹೌದು ಹೌದ್ರಿಪ್ಪ.
ನಿತ್ತ ಹಲ್ಕಟ್ಟು ಬೇರೆ ದೊಡ್ಡದಲ್ಲದು, ಹಾಡಿಕೆ ಅಲ್ಲದು, ವಿಷಯಗಳು ಬರ್ಬೇಕು.
ಹೌದು ಹೌದು
ಯಾಕಂದ್ರೆ ತಾಯ್ದಿರು ಬಂದು ಹಾಡಿಕೆ ಕೇಳೋದಶಿಂದ ಕೂತಾರೆ.
ಹೌದು
ನಾವೇನಕ್ಕೇನ್ರಿ ಒಂದು ಅನ್ಕೋತ ಕೂತೇವು ಅಂದ್ರೆ ಏನು ಆಡ್ದವು ಬೆಳಗಾನ ಬರೀ ಹಲ್ಕಟ್ಟಿ ಆಡ್ದು ಅಂತ.
ಹೌದು ಹೌದ್ರಿಪ್ಪ.
ಹಂಗಾಗಬಾರ್ದು, ವಿಷಯ ಆಧಾರ ಹಿಡ್ಕೊಂಬರ್ಬೇಕು.
ಹೌದು ಹೌದು, ಸೀರೆ ಮುಟ್ಟಲ್ಲ, ದೋತ್ರಕ್ಕೆ ಮುಟ್ಟಲ್ಲ.
ಈಕಿ ಸೀರೆ ಕಿರಿಕಿರಿ ಒಂದು ಹತ್ತು ಹದಿನೈದು ತವಲಿ ಹಾಡಿಕೆ ಆದವ್ರು ಈಕಿಗೆ. ನನಗೆ ಸೀರೆ ಸೀರೆ ಅಂದ ಕೂಡಲೇ ಮೊನ್ನೆ ನಾ ಚಡ್ಚಣಕ್ಕೆ ಹೋಗಿದ್ದೀನಿ ರೀ.
ಹೌದು ಹೌದ್ರಿಪ್ಪ, ಬ್ಯಾಸ್ರ ಹಿಡಿಸ್ಯಾಳ. ಹೌದು ಹೌದ್ರಿಪ್ಪ, ನೀವ್ಯಾಕೆ ಹೋಗಿರಿ ಅಲ್ಲಿಗೆ?
ಆ ವಿದ್ಯಾಶ್ರೀ ಬರೇ ಸೀರೆಯಾಗ ಜಗ ಹುಟ್ಟ್ಯದ, ಸೀರೆಯಾಗ ಜಗ ಹುಟ್ಟ್ಯದ, ನನ್ನ ಶ್ರೀರಿನೇ ಶ್ರೇಷ್ಠ ತಳ.
ಹೌದು
ಯಾ ಸೀರೆಯಾಗಾರ ಜಗ ಅದು ನೋಡ್ಬೇಕಂತ ಹೇಳಿ ಅದು ದೊಡ್ಡ ಅಂಗಡಿ ರೀ ಬಾಹುಬಲಿದು.
ಹೌದು ಹೌದ್ರಿಪ್ಪ.
ಹೋದನ್ರಪ್ಪ ಚಡ್ಚಣಕ.
ಹೌದು.
ಹೋಗಿ ಹಂಗೆ ಸೀರೆ ಗಂಟೆ ಗಂಟು ಬೀಳೋದು ತೆಗೆದು ಹೋಗಿಲ್ಲಕತ್ತೆ ಸೀರೆ. ಎಲ್ಲಿ ತನ ಸುಮ್ ಕುಂದಿರ್ತಾನ್ರಿ ಮಾಲಕ.
ಹೌದು ಹೌದ್ರಿಪ್ಪ, ಕಡಿ ಸಿಗ್ತಾ ಇಲ್ಲ.
ಏ ಮಾರಾಯ, ನೀ ಎತ್ತಿ ಮುದುಕಾಗಿದೆ, ಮುಕ್ಕಳಿಗೆ ಬುದ್ಧಿ ಅದಿಲ್ಲೋ ಅಂದ ನಾವು ನನಗೆ.
ಹೌದು.
ಯಾಕ್ರಿ ಅಂತ, ಯಾಕೆ ಸೀರೆ ಕಿತ್ತಲಾಗತ್ತಿ, ಎಂಥದ್ದು ಬೇಕಾಗಿದೆ ನಿನಗೆ?
ಹೌದು ಹೌದ್ರಿಪ್ಪ.
ಇಲ್ರಿ, ನಾನು ಒಬ್ಬ ಜನಕ ಜಾನ್ ಜಾನಪದ ಕಲಾವಿದ ಮನುಷ್ಯ ಇದ್ದೀನಿ.
ಹೌದು.
ನಾನು ಜೋಡಿ ಹಾಡ್ಲಕ್ಕೆ ಬಂದು ಹೆಣ್ಮಕ್ಳೆಲ್ಲ ಸೀರೆಯಾಗ ಜಾಗ ಹುಟ್ಟ್ಯದ, ಸೀರೆಯಾಗ ಜಾಗ ಹುಟ್ಟ್ಯದ ಅಂತ ಕಿರಿಕಿರಿ ಹಚ್ಚಾವ.
ಹೌದು.
ನಿಮಗೆ ದೊಡ್ಡ ಅಂಗಡಿ ಅದ, ಭಯಂಕರ ಸೀರೆಗಳು ಇರ್ತಾವ, ಯಾ ಸೀರೆಗಾರ ಜಾಗ ಹುಟ್ಟ್ಯದ ನೋಡ್ಬೇಕಂತ ಬಂದೀನಿ ಅಂದೇನ.
ಹೌದು. ಏನಂದ್ರೆ ಅವ ಅಂಗಡಿ ಅವ?
ಏಯ್ ಅದು ಜಗದಾಗಿಲ್ದ ಮಳ್ಳು ಹೆಂಗ್ಸದ ಯಾವಾಗ ಕೇಳಿದ ನಿನಗೆ?
ಹೌದು.
ಅದು ಸೀರೆಯಾಗ ಜಾಗ ಹುಟ್ಟಬೇಕಾದ್ರೆ ಔಷಧ ಬೇರೆ ಬೇಕಂತ ಹೇಳ್ಬಿಟ್ಟು.
ಹೌದು ಹೌದ್ರಿಪ್ಪ, ಬ್ಯಾರೆ ಬೇಕಲ್ಲ.
ಅದು ಅಪ್ಪನ ಔಷಧ ಬಾಟ್ಲಿಂದ ಬಿತ್ತಂದ್ರ ಅವಾಗ ಸೀರೆಯಾಗ ಜಾಗ ಹುಡ್ತದ. ಹುಚ್ಚ ಎಲ್ಲಿದೆ ಅಂತಂದು ಹೋಗಿ ಹೇಳೋದಕ್ಕಂದ ನಾವು.
ಹೌದು ಹೌದ್ರಿಪ್ಪ, ಸೀರೆ ಚಿನ್ನದ ತಟ್ಟ.
ಹಿಂಗ ಯಾ ದೇವಿ ತಂಗಿ ನಿಂದು?
ಹೌದ್. ಹೌದು.
ಬರೇ ದೇವಿ ಅನ್ನುವಂಥವು ಎರಡು ಅಕ್ಷರ ಅರ್ಥ ಹೇಳು.
ಹೌದು.
ಹಾ, ಒಂದೇ ತಲೆ ಹದಿನೆಂಟು ಕೈ ಅಂತ ಹೇಳಿ ಯೂಟ್ಯೂಬ್ದಾಗ ಬಿಟ್ಟಿವಿ, ಇನ್ನತನ ಜವಾಬಿಲ್ಲ ನಿನ್ನ ಬಲ್ಲಿ, ಬಿಡುಗಡೆ ಆಗಿಲ್ಲ.
ಅದು ಬಿಡುಗಡೆ ಆಗಿಲ್ಲ ಪ್ರಶ್ನೆ. ಹೌದು.
ಮತ್ತು ಈಗ ಅದು ಒಂದು ಕರಿ ಇರಲಿ ಬಿಡು. ದೇವಿ ಎಡ್ಡೆ ಅಕ್ಷರ ಅರ್ಥ ಏನು?
ಅಂದ್ರೆ ಏನದು ದೇವಿ ಅಂದ್ರೆ ಏನು?
ಪುಟ್ಟದೇಡ ಎಲ್ಲಾರು ಕುಂಡಿ ಒಳಸಿ ಏನ್ರಿ ಮಾಡ್ಲಕ್ಕೆ ಹೋಗ್ಬೇಡ, ಕೆಲಸ ಅಲ್ಲ.
ಹೌದು.
ದಿನಸುಗಳ ತೆಗಿ, ದಿನಸುಗಳು ತೆಗೆದಾಗಾದ್ರೆ ಕೆಲಸ.
ಹೌದು. ಹೌದ್ರಿ.
ದೇವಿ ಅಂತ ಹೇಳಿ ಎರಡು ಅಕ್ಷರ ಯಾಕಿಟ್ರು?
ಹೌದು.
ದೇ ಅಂದ್ರೇನು, ವಿ ಅಂದ್ರೇನು?
ಹೌದು ಹೌದ್ರಿಪ್ಪ.
ಒಳ್ಳೇದು. ಇಲ್ಲೆಲ್ಲ ಹಾಲು ಮತ್ತದವ್ರು, ಡೋಲಿನ ಸಂಘದವ್ರು ಅದಾರ, ಲಾಗಟ್ ಹೊಡೆಯವ್ರು ಅದಾರ. ಇಲ್ಲಿ ಲಾಗಟ್ ಹೊಡೆದ್ರೆ ಬರಬ್ಬರಿ ಲಂಕಾಕ್ ಹೋಗೋರು ಅದಾರ. ಇಲ್ಲಿ
ಹೌದು ಹೌದ್ರಿಪ್ಪ, ಲಂಕಾಕ್ಕೆ.
ಪುಸ್ತಕನೇ ನಿನಗೆ ಬಾಲ್ದಾಗ ಕಟ್ಕೊಂಡು ಲಂಕಾಕ್ ಹೋಯ್ದಾರ ತಿನ್ ಸಂಗೋಗಿ ಅವರು.
ಹೌದು ಹೌದ್ರಿಪ್ಪ.
ಯಾಕಂದ್ರೆ ಇದು ಭಾಳ ಇದು ಅದ ಸಂಘ, ಅಲ್ಲಿಂದ ಯೋಗಿ ಅಂದಾರ ಇದಕ್ಕೆ ಸಂಗೊಯ್ಗಿ.
ಹೌದು. ಹೌದು.
ಇಲ್ಲಿ ಎಲ್ಲ ಲಿಂಗ ಏಳು ಕೋಟಿ ಜಪ ಮಾಡಿದವನು ಸ್ಥಾನ ಅದ.
ಹೌದು ಹೌದ್ರಿಪ್ಪ.
ನಮ್ಮ ರಾಂಪುರ ಮುತ್ಯಂದ ಸ್ಥಾನ ಅದ, ಲಚ್ಚಾಣ ಸಿದ್ದಪ್ಪ ಮಹಾರಾಜರ ಗುಂಪ ಅದ ತಂಗಿ.
ಹೌದು. ಹೌದು ಹೌದ್ರಿ.
ಯಾಕಂದ್ರೆ ಮೈ ತುಂಬ ಟಿಕೆಟ್ ತೋರ್ಸದವ ಸಿದ್ಧಲಿಂಗ ಮುತ್ಯ.
ಹೌದು ಹೌದ್ರಿಪ್ಪ.
ಯಾಕಂದ್ರೆ ಇವು ಎಲ್ಲಿ ತನ ನಡೀತಾವ ನಡೀಲ್ರಿ, ತಾಯಿದೇರಿ ಕೈ ಮುಗಿದು ಹೇಳ್ತಾ ಇದ್ದೀನಿ. ಅಂಥದ್ದೇ ನಿಮ್ಮ ನೀವು ಕೇಳುವಂಥದ್ದೇ ಪದ್ಯ ನಾ ಮುಂದೆ ಹಾಡ್ತಾ ಇದ್ದೀನಿ. ಈಗ ಜರ ಇವ್ರೇನು ನಡೆದದಲ್ಲ ಹರದೇಶ ನಾಗೇಶಿ ಅಂಕ ನಡೀಲಿ ಒಂಜ.
ಹೌದು ಹೌದ್ರಿಪ್ಪ.
ಹಾಂ, ಯಾಕಂದ್ರೆ ಏ ಇದ್ರ ಜಾಬ್ ಬರ್ಲಾರ ಬಟ್ಟಿಗೆ ಇವ ಸ್ಯಾಂಡ್ರ ಪದ ಹಿಡ್ದತ್ತಾಳಾಕಿ.
ಹೌದು.
ಈಕಿ ಚಟ ಹೆಂಗದ್ರಿ ವಿದ್ಯಾಶ್ರೀ ಇದಂದ್ರ, ಈಕಿ ಉದಾಲಿಕನ ಹೆಂಡತಿ ಚೆಂಡಿ ಇದ್ದಂಗ್ರಿ ಈಕಿ.
ಹ್ಯಾಂಗ್ರಿ? ಹ್ಯಾಂಗ್ರಿಪ್ಪ ಅದು?
ಇವು ಇತಿಹಾಸದೊಳಗೆ ಸಿಗ್ಬೇಕ್ರಿ, ಸಿಗಾವು ಮಾತಾಡ್ಬೇಕು.
ಹೌದು ಹೌದು, ಹುಡ್ಕ್ಯಾಡಿದ್ರೆ ಸಿಗ್ಬೇಕಲ್ಲ.
ಆ ಚಂಡಿ ಚಟ ಏನಿತ್ತಂದ್ರ, ರೊಟ್ಟಿ ಮಾಡಂದ ಕೂಡಲೇ ಅದಕ್ಕಾಗಿದ್ದನಾಗಿ ಇಟ್ಟಿ ಮಾಡಕ್ಕೆ ಹಿಂಬ್ರಿಕೆ ನಡೀತಿತ್ರಿ ಅವು.
ಏನಿತ್ರಿಪ್ಪ? ಹೌದು ಹೌದ್ರಿಪ್ಪ, ಉಲ್ಟಾ.
ಹಿಂಬ್ರಿಕೆ ಕುದುರಿ
ಹೌದು ಹೌದ್ರಿಪ್ಪ.
ಇರ್ಲಿದು ಏನೋ ಪ್ರಾರಬ್ಧ ಪ್ರಕಾರ ಬಂದದ, ಇರಲಿ ಹೋಗು ಏನು ಮಾಡುವುದು ತಿಳಿದುಕೊಂಡು ಅವ್ರು ಹಾಗೆ ಸಂಭಾಳಿಸ್ಕೊಂಡು ಹೊಂಟಿದ್ರು.
ಹೌದು.
ಅವರು ಉದಾಲಿಕರಂದ್ರೆ ಸಾಮಾನ್ಯ ಋಷಿಗಳಲ್ಲ, ಸಪ್ತ ಋಷಿಗಳ ಮಾತಾಡ್ಕೊಂಡ್ರು.
ಹೆಂಗ್ರಿಪ್ಪ? ಏನಂತ್ರಿ?
ದರ್ಶನ ಸ್ಪರ್ಶನ ಸಂಭಾಷಣ ಜಗತ್ತದೊಳಗೆ ಬಹಳ ಶ್ರೇಷ್ಠವಾದದಂತ.
ಹೌದು.
ಆ ಉದಾಲಿಕರಿಗೆ ನಾವು ಭೇಟಿಯಾಗಿ ಬರೋಣ ನಡ್ರಿ ಅಂತ ಹೇಳಿ ಅವ್ರ ಆಶ್ರಮಕ್ಕೆ ಬಂದುಬಿಟ್ರಿ. ಆಕಾಶ ಕಡಿದು ಕೊಳಗೆ ಬಿದ್ದಂಗಾಯ್ತು ಉದಾಲಿಕಗ.
ಏನಾಯ್ತ್ರಿಪ್ಪ ಮುಂದ?
ಯಾಕಂದ್ರೆ ಮನ್ಯಾಗ ಹಿಂಬ್ರಿಕ್ ನಡೆ ಕುದುರೆ ಇತ್ತಲ್ರಿ.
ಹೌದು ಹೌದು, ಉಲ್ಟಾ ನಡ್ಯಕ್ ಅದ.
ಆಧಾರ ಸತ್ಕಾರೋ ಭವ ಅಂತ ಹೇಳಿ ವೇದವಾಣಿ ಐತಿ.
ಹೌದು ಹೌದ್ರಿ.
ಅತಿಥಿ ಸತ್ಕಾರ ನಾನು ಹ್ಯಾಂಗೆ ಮಾಡಿ ಕಳಿಸ್ಬೇಕಂತ ತಿಳಿದುಕೊಂಡು ಎರಡು ಆಶ್ರಮಗಳಿದ್ದು ಕೈಕಾಲು ಮುಖ ತೊಳಸಿ ಆಚೆ ಕಡೆ ಆಶ್ರಮದೊಳಗೆ ಅವ್ರಿಗೆ ಹಾಸಿ ಕುಂದಿರ್ಸಿ ಬಂದು ಈಚೆ ಕಡೆ ಹೇಳಕತ್ತ ಹೆಂಡತಿಗೆ, ಏಯ್ ಒಂದು ನಾಲ್ಕೈದಾರು ಸಾವಿರ ಬಂದಾರವ, ಅವು ದಿನಂಪ್ರತಿ ಒಳ್ಳೇದು ಮಾಡಿ ಉಣಿಸ್ತದೇವಂದ್ರ ನಮ್ಮ ಬೆನ್ನೆ ಬಿಡಲ್ಲ ಅವರು, ನಾವು ಮೊದಲೇ ಅಡವಿ ವಸ್ತಿ ಅದ, ದಿನ ಬರ್ತಾರೆ ಎಲ್ಲಿದ್ ಕೊಡಮ್ಮ ಅವ್ರಿಗೆ.
ಹೌದು. ಏನ್ ಹೇಳ್ತಾರ್ರಿ? ಹೌದು. ದಿನ ಬರ್ತಾರ. ಹೌದು ಹೌದ್ರಿಪ್ಪ.
ಸ್ವಾಮಿ ಇದ್ದಿದ್ದು ತಂಗಡಿ ರೊಟ್ಟಿ ಖಾರ ಉಣಿಸಿ ಕಳ್ಸನ್ ತಗೋ ಅಂದಿವ.
ಹೌದು.
ಆಕಿ ಏನತ್ತಾಳ್ರಿ, ಅದ್ಯಾಕಾಗಿತ್ತು ನಾ ಶಾವಿಗೆ ಹಾಕಾಕಿನಿ.
ಏನಂತಾಳ್ರಿ? ಮೊದಲೇ ಉಲ್ಟಾ.
ಹೇ ಶಾವಿಗೆ ಹಾಕದ್ರ ಹಾಕಲಕ್ಕದ್ರ ಏನು ಹಾಕಬೇಡ, ಅದ್ಯಾಕಾಗಿತ್ತು ನಾ ತುಪ್ಪ ಕಾಸಕ್ಕಿನಿ, ತುಪ್ಪ ಬರ್ಕಕ್ಕಿನಿ, ಅದ್ರ ಸಕ್ರೆ ಹಾಕಕ್ಕಿನಿ ಅಂದ್ರು.
ಹೌದು. ಹೌದು. ಹೌದು ಹೌದ್ರಿ.
ಈಚೆ ಕಡೆ ಇದ್ರಲ್ರಿ ಅವ್ರು ದೂರ ಇದ್ದಿದ್ದಿಲ್ಲ.
ಹೌದು, ಏನಂತಾರ್ರಿ ಅವರು?
ಏನು ಅವನ ದರ್ಶನಕ್ಕೆ ಬಂದೀವಿ, ಇವ ಹಿಂಗತ್ತಾನ, ಆಕಿ ಅಂತ ಪುಣಾತಿಗಿತ್ತು ಆಕಿ ಹಿಂಗತ್ತಾಳ ಅಂದ್ರೆ ಇವರು ಹಿಂಬರಿಕ್ ನಡೆಯೋದು ಗೊತ್ತಿದ್ದಿಲ್ಲ ಇವರಿಗೆ.
ಹೌದು. ಹೌದು ಹೌದ್ರಿಪ್ಪ. ಮುಂದೇನೈತ್ರಿ?
ಮುಂದೆ ಎಲ್ಲ ಪಂಚಾಮೃತ ಭೋಜನ ಮಾಡಿಸಿ ಕೈಕಾಲು ಮುಖ ತೊಳಸಿ ಹಾರಿಸಿ ಅವರಿಗೆ ಊಟ ಕೊಡು ಸಮಯದೊಳಗೆ ಪಟ್ನೆ ಬಂದು ಬಿಡ್ತೀರಿ ಉದಾಲಿಕರ ಬಾಯಿಗೆ.
ಏನಾಗ್ತದ್ರಿಪ್ಪ? ಹೌದು.
ಏ ತಾಗಿ ಬಾಗಿ ನಿಂದ್ರು ಗಂಗಾ ನೀಡು ಅಂಗಳದ ಗಂಗಳದ ಕಾಲಿಗಿಲಿ ಇಟ್ಟು ಅಂದು ಕೂಡಲೇ ಅದಕ್ಕಾಗಿತ್ತು ನಾ ಇಡೋಕಿನ ಗಂಗಳದ ಕಾಲಿಟ್ಲು.
ಹೌದು ಹೌದ್ರಿಪ್ಪ. ಹಂಗ್ ಮಾಡಿದ್ರೆ ಏನ್ ಮಾಡೋದು?
ಆವಾಗ ಉದಾಲಿಕಂದ, ನಿನಗೆ ಹೆಣ್ಣಿನ ಜನ್ಮ ಬಂದಿದ್ದೆ ಭಾಳ ದುರ್ಲಭದ, ಈ ಕಾಡ ಅಡವಿಯಲ್ಲಿ ಏಳು ಗಜದ ಕಲ್ಲಾಗಿ ಬೀಳು ಅಂತ ಹೇಳಿ ಶಾಪ್ ಕೊಟ್ರು.
ಏನಂತಾರಿಪ್ಪ? ಹೌದು. ಅವಾಗ ಏನೈತ್ರಿ ಮುಂದ?
ಮಗಳ ತಕ್ಷಣನೇ ಏಳು ಗಜದ ಕಲ್ಲಾಗಿ ಬಿದ್ದಳು.
ಹೌದು ಹೌದ್ರಿಪ್ಪ.
ಇದು ವಚನ ರೂಪ ಮಹಾಭಾರತದೊಳಗೆ ಐತೆ ನೋಡ್ರಿ ಇತಿಹಾಸ.
ಹೌದು ಹೌದ್ರಿಪ್ಪ. ಗ್ರಂಥನ ಹೆಸರಿದು.
ಅದಕ್ಕೆ ಅವ್ರು ನಮೋ ನಮೋ ನಾವು ಬಂದು ಇಂಥ ಪ್ರಾಯಶ್ಚಿತ್ತಕ್ಕೆ ಈಡು ಮಾಡ್ದೇವು ಈಕಿಗೆ ಅಂತ ತಿಳ್ಕೊಂಡು ಯಪ್ಪ ಉಶಾಪ್ ಮಾಡುವ ಎಬ್ಸಿಕಿಗೆ.
ಹೌದು.
ಅವಾಗ ಹೇಳ್ತಾರೆ ಉದಾಲಿಕರು, ಈಗ ಈಕಿಗೆ ಪುನರ್ಜನ್ಮ ಇಲ್ಲ, ಮುಂದೆ ದ್ವಾಪಾರ ಯುಗದೊಳಗೆ ಭಾರತ ಅರ್ಜುನನ ಶ್ಯಾಮಕರ್ಣ ಕುದುರೆ ಬಂದು ಸಿಗಿಬೀಳ್ತದೆ ಇದ್ರೊಳಗೆ.
ಏನಂತಾರ್ರಿ? ಹೌದು. ಹೌದು ಹೌದು. ಮತ್ತ ನಮ್ ಗಂಡ ಬೇಕೇ.
ಕೃಷ್ಣ ಅಂದ್ರೆ ಸಣ್ಣವಲ್ಲ ಅರ್ಜುನ ಅಂದ್ರ ಅವನ ರೋಮಗಳ ಸಹಿತ ಕೃಷ್ಣ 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 ಅಂತಿದ್ವತ್ತು.
ಹೌದು. ಹೌದು ಹೌದ್ರಿ.
ಇಂಥವು ತೆಗಿ ತೀಸ್ಗಳು ಹಾಂ ಇದ್ದು ಅಂದ್ರೆ ಎಲ್ಲರೂ ಓದಿದ್ದೆ ಅಂದ್ರೆ.
ಏನ್ರಿ ಇದ್ದು ಅಂದ್ರ? ಇಲ್ಲಾಂದ್ರೆ ಸುಮ್ಮ ಮುಚ್ಕೊಂಡು ಮಾಡು.
ಅವಾಗ ಆ ಮಧ್ಯ ಪಾಂಡವ ಬಂದು ಇಲ್ಲಿ ಕಾಲಿಟ್ಟನಂದ್ರ ಅವಾಗ ಈಕೆ ಉದ್ಧಾರ ಆತಳ, ಹೆಣ್ಣಿನ ಜನ್ಮ ಬರ್ತದೆ ಅಂತೇಳಿ ಆಶೀರ್ವಾದ ಮಾಡಿದ್ರು.
ಹೌದ್. ಹೌದು ಹೌದ್ರಿಪ್ಪ.
ನಿನ್ನ ಹೆಣ್ಣು ದೇವರಿಗೆ ಮಾಳಪ್ಪ ದೇವರು ಕಟ್ಟಿ ಹೋಗದಾನ ಸಿಡ್ಯಾಣ ಸೀಮಿ ಒಳಗೆ ಸರ್ಪಳಿಲೆ.
ಆಕಿನ ಹೆಸರು ಏನು ಹೇಳ್ಬೇಕು ಮುಂದಿನ ಸಂಧಿಗೆ ಎದ್ದು.
ಏ ಇರ್ಲಿ, ಕೇಳ ಕೇಳೋದೇನು ಬೇಡ. ಅದಕ್ಕೆ
ಹೌದು, ಹೇಳೇ ಬಿಟ್ನಲ್ರಿ.
ಈಗ ಭಾಳ ವಿಷಯಗಳ ಗಂಭೀರ ಅದಾವ ತಂಗಿ.
ಹೌದು.
ನಮ್ಮ ಗಂಡಿಗೆ ನೀ ಗಂಡ ಇರ್ಲಾರ್ದೆ ನಡೆಯಂಗಿಲ್ಲ ಅನ್ಬೇಡ.
ಹೌದು. ಹೌದು ಹೌದ್ರಿ.
ನೀ ನನ್ನ ಮಗ್ಲಾಗಿದೆಯಪ್ಪ ಅಂತಂದ್ರೆ ಆಳ ಮಗನ ಕಿಮ್ಮತ್ತು ಆಳ ಮಗನಿಗೆ ರೀ, ಮಾಲಕನ ಕಿಮ್ಮತ್ತು ಆಳ ಮಗನಿಗೆ ಹೆಂಗೆ ಬರ್ತದ್ರಿ?
ಹೌದು ಹೌದ್ರಿ. ಹೌದು ಹೌದ್ರಿಪ್ಪ.
ಬರ್ತದ್ರಿ? ಬರಂಗಿಲ್ಲ. ಅದಕ್ಕೆ ನಮ್ಮ ಅಪ್ಪ ಅಂದ್ರೆ ಟಾಟಾ ಬಿರ್ಲಾ ಇದ್ದಂಗೆ ಅವ.
ಹೌದು ಹೌದ್ರಿಪ್ಪ.
ಎಷ್ಟೋ ಕೋಟ್ಯಾವಧಿ ಕಂಪ್ನಿಗಳು ಅದಾವ ಅವನು.
ಹೌದು ಹೌದ್ರಿ.
ಎಲ್ಲರೂ ಒಂದು ಕಂಪನಿಯಾಗ ನೀನು ಕಸ ಹೊಡ್ಲಿಕ್ಕೆ ಹಚ್ಚಿರ್ಬೇಕು ಹೆಲ್ಪರ್ ಅಂತ ಹೇಳಿ ನಾ ಇಲ್ಲ ನಂಗಿಲ್ಲ.
ಹೌದು. ಸಪ್ಲೈಯರ್ ರೀ.
ನಾನು ನೆರಳಿದ್ದಂಗೆ ಶಕುತಲಿ, ನಾ ಇಲ್ಲ ಅಂತ ಹೇಳಂಗಿಲ್ಲ, ಹೆಣ್ಣು ಇಲ್ಲ ಅಂತ ಹೇಳಿ.
ಹೌದು. ಹೌದು ಹೌದ್ರಿ.
ಆದ್ರೆ ಹೆಣ್ಣು ಇದ್ದಿರ್ಬೇಕು.
ಹೌದು.
ಆದ್ರೆ ನನ್ನಿಂದಲೇ ಎಲ್ಲ ಶೃಂಗಾರ ಹೇಳ್ತಾಳೆ ನೋಡ್ರಿ. ಪಾರ್ವತಿ ಮಗನೋ ಏನು ಪರಮಾತ್ಮನ ಮಗನೋ ಕೇಳು ವಿಷಯ ಹೌದು ತಂಗಿ.
ಹೌದು.
ಪಾರ್ವತಿ ಮಗ ಯಾವಾಗಿದ್ದ, ಪರಮಾತ್ಮನ ಮಗ ಯಾವಾಗಿದ್ದ, ಇದು ವಿಚಾರ ಮಾಡ್ಬೇಕಲ್ಲ. ಇಲ್ಲಿ ಬಲ್ಲವರು ಅದಾರ, ಇಲ್ಲಿ ಡೊಳ್ಳಿನ ಸಂಘದವ್ರು ಅದಾರ.
ಹಂಗ್ರಿ.
ಅವ ಪಾರ್ವತಿ ಮಗ ಎಲ್ಲಿ ತನ ಇದ್ದ?
ಎಲ್ಲಿ ತನ ಇದ್ದಾರಿ?
ಶಿರಸು ಹೊಡೆಯತನ.
ಹೌದು.
ಶಿರಸು ಹೊಡೆದ ಬಳಿಕ ನಾ ಕೇಳ್ತೀನಿ ವಿದ್ಯಾಶ್ರೀಗೆ, ಮೊದಲು ನೀ ಬೇಯಿ ಬೆವರು ತೆಗೆದು ಗಣಪತಿಗೆ ಮಾಡದಿ, ಹಿಂದ್ಗಡೆ ಭಗವಂತ ಬಂದು ಚಾಳುಂಗುರ್ಲೆ ಹೊಡೆದ, ಹೊಡೆದಾಗ ಶಿರ ಹಾರಿ ಹೋಯ್ತು.
ಹೌದು. ಹೌದು. ಹೌದು.
ಅದು ಮೊದಲಿನ ಶಿರ ಮಾಯಮೂರ್ತಿಯಾಗಿ ಉಳ್ದತ್ತ ತಿಳ್ಕೊಂಡು ಲೇಖಿ ಅದ.
ಹೌದು.
ಹಿಂದ್ಗಡೆ ಯಾಕೆ ನಿನಗೆ ಮತ್ತೆ ಉದ್ಧಾರ ಮಾಡ್ಲಕ್ಕೆ ಬರಲಿಲ್ಲ ಅವನಿಗೆ?
ಹೌದು ಹೌದು, ಹೊಳ್ಳಿ ಎಬ್ಬಿಸ್ಬೇಕಾಗಿತ್ತಲ್ಲ.
ಮೊದಲು ನೀನೇ ಮಾಡಿದೆಲ್ಲ ಗಣಪತಿಗೆ, ಹಿಂದ್ಗಡೆ ಯಾಕೆ ತಯಾರು ಮಾಡೋದಾಗಲಿಲ್ಲ?
ಹೌದು, ತಯಾರು ಮಾಡ್ಬೇಕು ಹೊಳ್ಳಿ. ಹೌದು.
ಆವಾಗ ಭಗವಂತಗೆ ಬೇಡ್ಕೊಂಡು, ಆವಾಗ ಬೇಡ್ಕೊಂಡಾಗ ಭಗವಂತ ಪುನರ್ಜನ್ಮ ಕೊಟ್ಟು ಏನು ಮಾಡ್ಯಾನ ಅವನಿಗೆ ಉದ್ಧಾರ ಮಾಡಿ ಅರವತ್ನಾಲ್ಕು ಕಲೆಗಳಿಗೆಲ್ಲ ನೀನು ಪೂಜೆ ದೇವತಾ ತಿಳಿದುಕೊಂಡು ಅವನಿಗೆ ಆಶೀರ್ವಾದ ಮಾಡ್ಯಾನ ಅವ ಅಪ್ಪನ ಮಗ.
ಹೌದು. ಏನ್ ಮಾಡ್ಯಾರಿ? ಹೌದು.
ಅದು ನಿನ್ನ ಮೊದಲೇ ಹೋಗ್ಯದ ಅದಕ್ಕೆ ಕಳೆದು. ಅದಕ್ಕೆ ಯಥಾ ಬ್ರಹ್ಮಾಂಡ ತಥಾ ಪಿಂಡಾಂಡ, ನೀನು ಹೆಂಗಿದಿ ಹಂಗೆ ಬ್ರಹ್ಮಾಂಡ ಹೇಳ್ತಾರೆ ಜ್ಞಾನಿಗಳು.
ಹೌದು.
ಗಣಪತಿ ಅಂದ್ರೆ ಇದ್ರ ಅರ್ಥರೇ ಬೇಕಲ್ರಿ.
ಏನ್ರಿಪ್ಪ?
ಭಾದ್ರಪದ ಚೌತಿ ಅವನು ಮಿತಿ ಕೊಟ್ಟಾರ ಗಣಪತಿದು.
ಹೌದು ಹೌದ್ರಿಪ್ಪ.
ಭದ್ರ ಭಾವನಾ ಹತ್ತಿ ಭಾದ್ರಪದ ಆಗ್ಯದದು.
ಹೌದು.
ಭದ್ರ ಮಾಡ್ಕೋ, ಏನು ಭದ್ರ ಮಾಡ್ಕೋ? ಚಿತ್ತ ಮನ ಬುದ್ಧಿ ಅಹಂಕಾರ ಚತುರಂತಕರಣಾದಿಗಳು ನಿನ್ನಲ್ಲಿ ಭದ್ರ ಆದವು ಅಂದ್ರೆ ಗಣಪತಿ ಹುಡ್ತಾನ. ಅವಾಗ ಗಣ ಅಂದ್ರೆ ಲೆಕ್ಕ, ಪತಿ ಅಂದ್ರೆ ಗಂಡ.
ಹೌದು.
ಅವಾಗ ಜ್ಞಾನದ ಜ್ಞಾನೋದಯ ಆಗ್ತದ, ಜ್ಞಾನದ ಗಣಪತಿ.
ಹೌದು ಹೌದ್ರಿಪ್ಪ.
ತಂಗಿ ವ್ಯವಹಾರಗಳು ಹಿಂಗದಾವು. ಈಗ ಪಾರ್ವತಿ ಅಂತೇಳಿ ನೀ ಸುಮ್ ಸುಮ್ಮನೆ ಅದಕ್ಕೆ ಏನದ ಅರ್ಕಾವಳಿ ಹಚ್ಚಿದಿ.
ಹೌದು.
ಪಾರಮಾರ್ಥದು, ಪಾರಮಾರ್ಥದೊಳಗೆ ಬಂದವನಿಗೆ ಗುರು ಶಿಷ್ಯರ ಮಿಲನೆಯಿಂದ ಇವೆಲ್ಲ ಗಣಪತಿ ಪಣಪತಿ ಹುಡ್ತಾರೆ.
ಹೌದು.
ಪಾರ್ವತಿ ಅನ್ನೋ ಈಕಿ ಹಂಗೆ ಎರಡು ಕಾಲ, ಒಂದು ಎರಡು ಕಣ್ಣ, ಎರಡು ಕಿವಿ ಅಂತ ತಿಳ್ಕೊಂಡಾಳ ಈಕಿ.
ಹೌದು ಹೌದ್ರಿಪ್ಪ, ಮಂಗ್ಯಾನಂಗ ಇರ್ತಾಳ ತಿಳ್ಕೊಂಡ.
ಹಂಗಲ್ಲ. ಏ ಮಾತಿಗೆ ಮಾತ ಹೀಗೆ ಸರಿಯಾಗಿ ನಡೆಯಬೇಕು. ಇನ್ನ ದೇವರ ವಿಷಯ ಪಕ್ಕ ಮಾತ್ರ ತೆಗೆದಿದೆ ಅಂದಾಗ ನಿನ್ನ ದೇವರ ದೇವರ ಎಲ್ಲದಾನಂತ ಕೇಳ್ತಿದೆ ನಮಗ. ಇನ್ನ ಅಜ್ಜ ಫಣಜ ಇಬ್ಬರು ಬಂದಾರ ನಿನ್ನ ಕಂಪನಿಯಾಗ. ಎರಡು ಕಂಪನಿ, ಎರಡು ಗಡಿಗಳು.
ಹೌದು ಹೌದ್ರಿಪ್ಪ.